diabetes ಅನ್ನುವಂಥದ್ದು ಇವತ್ತು ಮನೆ ಮನೆ ಮಾತಾಗಿ ಬಿಟ್ಟಿದೆ. ಬಹುಶಃ diabetes ಇಲ್ಲದೆ ಇರುವ ಒಂದು ಕುಟುಂಬವನ್ನು ಹುಡುಕಬೇಕು ಅಂತಂದರೆ ಇವತ್ತಿನ ಕಾಲಮಾನದಲ್ಲಿ ಅದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಎಲ್ಲರ ಮನೆಯಲ್ಲೂ ಒಬ್ಬರಲ್ಲ ಒಬ್ಬರು ಡಯಾಬಿಟಿಕ್ ರೋಗದಿಂದ ಬಳಲ್ತಾ ಇದ್ದಾರೆ. ಹಾಗಿದ್ರೆ ಈ ಡಯಾಬಿಟಿಕ್ ರೋಗಕ್ಕೆ ಪರಿಹಾರ ಇದೆಯಾ, ಡಯಾಬಿಟಿಕ್ ರೋಗ ಬಂದವರು ಯಾವ್ಯಾವ ರೀತಿಯ ಕಾಳಜಿಯನ್ನು ವಹಿಸ್ಕೊಳ್ಬೋದು ಅನ್ನೋ ಒಂದು ವಿಷಯದ ಕುರಿತು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಮಾಹಿತಿಯನ್ನು ಸಂಪೂರ್ಣ ಪಡೀಲಿಕ್ಕೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋವನ್ನು ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿದರೆ ನಾವು ಆರೋಗ್ಯ ಸಂಬಂಧಿ ಮಾಹಿತಿಯನ್ನು ನೀಡುವ ಲೈವ್ ಸೆಷನ್ಸ್ಗಳನ್ನು ಕೂಡ ನೀವೆಲ್ಲರೂ ನೋಡ್ಬೋದು. ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, ಸಸ್ಯ ಸಂಜೀವನಿ ಪಂಚಕರ್ಮ ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಡಯಾಬಿಟಿಸ್ ಅಂತ ಅಂದರೆ ರಕ್ತದಲ್ಲಿ ಸಕ್ಕರೆಯ ಅಂಶ ಕಾ ಜಾಸ್ತಿ ಕಾಣಿಸ್ಕೊಳ್ಳುವಂಥದ್ದು, ಅಂದರೆ ಸಿಹಿಯ ಅಂಶ. ರಕ್ತದಲ್ಲಿ ಸಿಹಿಯ ಅಂಶ ಜಾಸ್ತಿ ಆದಾಗ ಅದನ್ನ ಸಕ್ಕರೆ ಕಾಯಿಲೆ ಅಥವಾ ಡಯಾಬಿಟಿಸ್ ಅಂತ ಕರೀತಾರೆ. ಈ ಸಕ್ಕರೆಯ ಕಾಯಿಲೆಯಲ್ಲಿ ಏನಾಗುತ್ತೆ? ಹಾಗಾದರೆ ಸಕ್ಕರೆ ಜಾಸ್ತಿ ತಿನ್ನೋರಲ್ಲಿ, ತುಂಬ ಸ್ವೀಟನ್ನು ಇಷ್ಟಪಟ್ಟು ತಿನ್ನೋರಲ್ಲಿ ಈ ರೋಗ ಬರುತ್ತಾ? ಇಲ್ಲ. ನೋಡಿ ವೀಕ್ಷಕರೇ, ಸಕ್ಕರೆಯನ್ನು ತಿನ್ನೋದ್ರಿಂದ ಅಥವಾ ಸಿಹಿಯನ್ನು ತಿನ್ನೋದ್ರಿಂದ ಸಕ್ಕರೆ ಕಾಯಿಲೆ ಬರೋದಿಲ್ಲ. ಆದರೆ ಸಕ್ಕರೆ ಕಾಯಿಲೆ ಬಂದ ಮೇಲೆ ಸಿಹಿ ಪದಾರ್ಥಗಳನ್ನು ಸೇವನೆ ಮಾಡಬಾರ್ದು. ಈ ಒಂದು ಡಯಾಬಿಟಿಸ್ ಬರಲಿಕ್ಕೆ ಕಾರಣಗಳು ಒಂದು ಹೆರಿಡಿಟ್ರಿ ಇರ್ಬೋದು, ಅಥವಾ ನಿಮ್ಮ ಅನಿಯಮಿತವಾದಂತಹ ಜೀವನ ಶೈಲಿ, ಆಹಾರ ಪದ್ಧತಿ, ಅಥವಾ ವ್ಯಾಯಾಮವೇ ಇಲ್ಲದಿರುವಂತಹ ಸೆಡೆಂಟರಿ ಆದಂತಹ ಲೈಫ್ ಸ್ಟೈಲ್ಗಳು, ನಿದ್ದೆ ಇಲ್ಲದೆ ಅಥವಾ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡುವಂಥವರು, ಅತಿಯಾಗಿ ಟ್ರಾವೆಲಿಂಗ್ ಮಾಡ್ತಾ ತುಂಬಾ ಹವಾಮಾನದಲ್ಲಿ ವೈಪರೀತ್ಯ, ಅಂದರೆ ಒಂದಿನ ತುಂಬ ಚಳಿ ಇರುವ ಜಾಗ, ಇನ್ನೊಂದು ದಿನ ತುಂಬ ಸೆಕೆ ಇರುವ ಜಾಗ, ಹೀಗೆ ತುಂಬ ಜಾಸ್ತಿ ಟ್ರಾವೆಲಿಂಗ್ ಮಾಡ್ತಾ ಇರುವವರು, ಇಂತಹ ಅನಿಯಮಿತವಾದ ವಾತಾವರಣ, ಅನಿಯಮಿತವಾದ ಆಹಾರ ಪದ್ಧತಿ, ವ್ಯಾಯಾಮ ಇಲ್ಲದಂತಹ ಜೀವನ ಶೈಲಿಯೇ ನಿಮ್ಮ ಈ ಒಂದು ಡಯಾಬಿಟಿಸ್ ಬರಲಿಕ್ಕೆ ಕಾರಣ ಆಗಿರುತ್ತೆ. ಸಕ್ಕರೆ ತಿನ್ನೋದ್ರಿಂದ ಡಯಾಬಿಟಿಸ್ ಬರೋದಿಲ್ಲ. ಆದರೆ ಬಂದ ನಂತರದಲ್ಲಿ ಹಾಗಿದ್ರೆ ಏನು ಮಾಡಬೇಕು? ಮೊದಲನೇದಾಗಿ ನಿಮ್ಮ ಸ್ಟ್ರೆಸ್ ಮ್ಯಾನೇಜ್ಮೆಂಟನ್ನು ಮಾಡ್ಕೊಳ್ಬೇಕು. ಎರಡನೇದಾಗಿ ಆಹಾರದಲ್ಲಿ ನಿಯಮಿತವಾದ ಆಹಾರ ಪದ್ಧತಿಯನ್ನು, ಅಂದರೆ ಸರಿಯಾದ ಸಮಯಕ್ಕೆ ಅನುಗುಣವಾಗಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಆಹಾರ ಸೇವನೆ ಮಾಡೋದನ್ನು ಕಲ್ತ್ಕೊಳ್ಬೇಕು. ನಂತರ ಮೂರನೇದಾಗಿ ನಿದ್ದೆಯನ್ನು ಸರಿಯಾದ ಸಮಯಕ್ಕೆ ಮಾಡಬೇಕು. ನಾಲ್ಕನೇದಾಗಿ ಎಲ್ಲ ರೀತಿಯ ಸಿಹಿ ಪದಾರ್ಥಗಳನ್ನು ತಿನ್ನೋದನ್ನು ಅವಾಯ್ಡ್ ಮಾಡಬೇಕು. ಎಲ್ಲ ರೀತಿಯ ಸಿಹಿ ಪದಾರ್ಥವನ್ನು ತಿನ್ನೋದನ್ನು ಅವಾಯ್ಡ್ ಮಾಡಬೇಕು. ಇದಿಷ್ಟು ಕಾಳಜಿಯ ಜೊತೆಯಲ್ಲಿ ಸರಿಯಾಗಿ ನಿಮ್ಮ ನಾಡಿ ಪರೀಕ್ಷೆಯನ್ನು ಮಾಡಿಸ್ಕೊಂಡು ನಿಮ್ಮ ಆಹಾರ ಪದ್ಧತಿ, ದಿನಚರಿ, ಮುದ್ರಾ ಪ್ರಯೋಗ ಇವುಗಳೆಲ್ಲದರ ಸಹಾಯದ ಜೊತೆಯಲ್ಲಿ ಔಷಧಿಯನ್ನು ತೆಗೆದುಕೊಂಡಾಗ ಈ ಒಂದು ಡಯಾಬಿಟಿಸನ್ನು ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ನೀವು ಯಾವುದೇ ಔಷಧಿಯ ಡಿಪೆಂಡೆನ್ಸಿ ಇಲ್ಲದೆ ಕೇವಲ ನಿಮ್ಮ ಜೀವನ ಶೈಲಿ ಹಾಗೂ ಆಹಾರದಿಂದಲೇ ಡಯಾಬಿಟಿಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋ ಹಾಗೆ ಕೂಡ ಮಾಡೋಕ್ಕಾಗತ್ತೆ. ಇನಿಷಿಯಲಿ ಕೆಲವರಲ್ಲಿ ಪಂಚಕರ್ಮವನ್ನು ಕೊಟ್ಟು ಔಷಧಿಯನ್ನು ಕೊಟ್ಟು ನಂತರ ಈ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಬೋದು. ಇನ್ನು ಕೆಲವರಲ್ಲಿ ಅಂದರೆ ಈಗಷ್ಟೇ ಡಿಟೆಕ್ಟ್ ಆಗಿದೆ, ಕಳೆದ ಒಂದು ತಿಂಗಳ ಎರಡು ತಿಂಗಳಿಂದ ಮಾತ್ರ ನಾನು ಡಯಾಬಿಟಿಸ್ ಇದ್ದೇನೆ ಅನ್ನೋರಿಗೆ ದಯವಿಟ್ಟು ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ. ಯಾಕಂತಂದರೆ ಅವರು ತುಂಬ ಬೇಗ, ಅಂದರೆ ಕೆಲವೇ ಕೆಲವು ತಿಂಗಳುಗಳ ಔಷಧಿಯ ಸಹಾಯದ ಜೊತೆಯಲ್ಲಿಯೇ ನಂತರ ಜೀವನ ಪೂರ್ತಿ ಯಾವುದು ಔಷಧಿಯೂ ಇಲ್ಲದೆ ಆರಾಮದಲ್ಲಿ ಡಯಾಬಿಟಿಸ್ ರೋಗಿ ಅಂತ ಹೇಳಿಸ್ಕೊಳ್ಳದೆ ಅವರು ಬದುಕಲು ಹಾಗೆ ಮಾಡಲಿಕ್ಕೆ ಸಾಧ್ಯ ಇದೆ. ಸೊ ಇನ್ಯಾಕೆ ತಡ? ನಿಮಗೇನಾದರೂ ನಮ್ಮ ಕನ್ಸಲ್ಟೇಷನ್ ಬೇಕಿದ್ದಲ್ಲಿ ತೆರೆಯ ಮೇಲೆ ಬರ್ತಾ ಇರುವಂಥ ನಂಬರಿಗೆ ಕರೆ ಮಾಡಿ ನೀವು ನಾಡಿ ಪರೀಕ್ಷೆಯನ್ನು ಬುಕ್ ಮಾಡ್ಕೋಬಹುದು ಅಥವಾ ಆನ್ಲೈನ್ ಕನ್ಸಲ್ಟೇಷನನ್ನು ತೆಗೆದುಕೊಳ್ಬಹುದು. ಆಯುರ್ವೇದದಲ್ಲಿ ಈ ಒಂದು ಡಯಾಬಿಟಿಸನ್ನು ತುಂಬ ಒಳ್ಳೆ ರೀತಿಯಲ್ಲಿ ಮ್ಯಾನೇಜ್ ಮಾಡಲಿಕ್ಕೆ, ಹಾಗೆ ತುಂಬ ಅರ್ಲಿ ಡಯಾಬಿಟಿಸನ್ನು ಕ್ಯೂರ್ ಮಾಡಲಿಕ್ಕೆ ಹಲವಾರು ರೀತಿಯ ಒಂದಿಷ್ಟು ಪರಿಹಾರಗಳು ಆಯುರ್ವೇದದಲ್ಲಿ ಲಭ್ಯ ಇದೆ. ಆದರೆ ಮೆಡಿಸಿನನ್ನು ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ, ನೆನ್ಪಿಟ್ಕೊಳ್ಳಿ, ಎಲ್ಲ ಮೆಡಿಸಿನ್ಸು ಈ ರೋಗಕ್ಕೆ ಈ ಮೆಡಿಸಿನ್ ಅಂತ ಆಯುರ್ವೇದದಲ್ಲಿ ಇಲ್ಲ. ಆಯುರ್ವೇದ ಏನು ಹೇಳುತ್ತೆ, ಪ್ರತಿಯೊಂದು ರೋಗಿಯನ್ನು ಪರೀಕ್ಷೆ ಮಾಡಿ ಆ ರೋಗಿಯ ಪ್ರಕೃತಿಗನುಗುಣವಾಗಿ, ರೋಗಿಯ ರೋಗಕ್ಕನುಗುಣವಾಗಿ ವೈದ್ಯರು ಔಷಧಿಯನ್ನು ನಿರ್ಧಾರ ಮಾಡಬೇಕೇ ಹೊರತು ಈ ರೋಗಕ್ಕೆ ಈ ಔಷಧಿ ಅಂತ ಫಿಕ್ಸ್ ಇಲ್ಲ, ಈ ರೋಗಕ್ಕೆ ಈ ಚೂರ್ಣ ಅಂತ ಫಿಕ್ಸ್ ಇಲ್ಲ. ಹಾಗಾಗಿ ನಾನು ವಿಡಿಯೋದಲ್ಲಿ ಔಷಧಿಗಳನ್ನ ಹೇಳೋಕ್ಕಾಗಲ್ಲ, ಬಟ್ ನೀವು ನಮ್ಮನ್ನು ಕನ್ಸಲ್ಟ್ ಮಾಡ್ಬೋದು. ಕನ್ಸಲ್ಟೇಷನ್ ನಂತರದಲ್ಲಿ ನಿಮ್ಮ ದೇಹದ ಪ್ರಕೃತಿಗೆ ಅನುಗುಣವಾಗಿ ಇಲ್ಲಿ ನೋಡಿ ನಮ್ಮ ಒಂದು ಔಷಧಿಯ ಸಸ್ಯವನ ಇದೆ. ಇಲ್ಲಿ ಆರುನೂರ ಐವತ್ತಕ್ಕೂ ಔಷಧಿಯ ಸಸ್ಯಗಳನ್ನ ನಾವೇ ಬೆಳೀತಾ ಇದ್ದೀವಿ. ಸಸ್ಯ ಸಂಜೀವಿನಿಯಲ್ಲಿ ಗೋಶಾಲೆಯೂ ಇದೆ. ಸಾವಯವ ಕೃಷಿ ಪದ್ಧತಿಯನ್ನು ಕೂಡ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ಇಲ್ಲೇ ತಯಾರಿಸಿದಂತಹ ಔಷಧಿಯನ್ನು ನಿಮಗೆ ಕಳಿಸ್ಕೊಟ್ಟು ನಿಮ್ಮ ರೋಗವನ್ನು ಗುಣಪಡಿಸುವಲ್ಲಿ ನಾವು ಸಹಾಯ ಮಾಡ್ತೇವೆ. ಅಷ್ಟೇ ಅಲ್ಲದೆ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಇಲ್ಲೇ ವಸತಿ ಇದ್ದು ಪಂಚಕರ್ಮವನ್ನು ತೆಗೆದುಕೊಳ್ಳುವಂತಹ ಎಲ್ಲ ಸೌಲಭ್ಯಗಳು ಕೂಡ ಲಭ್ಯವಿದೆ. ನಮ್ಮ ಈ ಒಂದು ಆಸ್ಪತ್ರೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ತೆರೆಯ ಮೇಲೆ ಬರ್ತಾ ಇರುವಂತಹ ಸಂಖ್ಯೆಗೆ ನೀವು ಸಂಪರ್ಕ ಮಾಡ್ಬೋದು. ಇನ್ನು ವಿಡಿಯೋವನ್ನು ಇಲ್ಲಿಯ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ನಮ್ಮ ಮಾಹಿತಿ ಇಷ್ಟ ಆಗ್ತಿದೆ ಅಂತ ಅಂದರೆ ಈ ಮಾಹಿತಿಯನ್ನು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಮ್ಮ ಫೇಸ್ಬುಕ್ ಪೇಜನ್ನು ನೀವು ಫಾಲೋ ಮಾಡಿದಾಗ ನಾವು ಪ್ರತಿನಿತ್ಯ ಇಲ್ಲಿ ಏನು ಲೈವ್ ಸೆಷನ್ಸನ್ನು ತಗೋತಾ ಇರ್ತೀವಿ, ಆರೋಗ್ಯ ಸಂಬಂಧಿ ಮಾಹಿತಿಯನ್ನು, ಯೋಗ ಸಂಬಂಧಿ ಮಾಹಿತಿಯನ್ನು ನೀಡ್ತಾ ಇರ್ತೀನಿ. ಅದೆಲ್ಲದನ್ನು ಲೈವಲ್ಲಿ ಕೂಡ ನೀವು ನೋಡಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ನಮ್ಮ ಫೇಸ್ಬುಕ್ ಪೇಜನ್ನು ನೀವಿನ್ನೂ ಫಾಲೋ ಮಾಡದೇ ಇದ್ದಲ್ಲಿ ಈಗಲೇ ಫಾಲೋ ಮಾಡಿ. ಆಗ ನಾವು ಲೈವ್ ಹೋದಾಗೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಕೂಡ ಲೈವಲ್ಲಿ ನಮ್ಮ ಗೋಶಾಲೆ ಅಥವಾ ಆರೋಗ್ಯ ಸಂಬಂಧಿ ಮಾಹಿತಿಯ ಸೆಷನ್ಸ್ಗಳನ್ನು ಅಟೆಂಡ್ ಆಗ್ಬೋದು. ಇನ್ನಷ್ಟು ಆರೋಗ್ಯ ಸಂಬಂಧಿ ಮಾಹಿತಿಯ ಜೊತೆಯಲ್ಲಿ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.